ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ನಿನ್ನೆಯಿಂದ ಚಂದನ್ ಶೆಟ್ಟಿ ಹಾಗೂ ನಿವೇದಿತಾ ಗೌಡ ನಡುವಿನ ಡಿವೋರ್ಸ್ ವಿಚಾರ ಸಾಕಷ್ಟು ಸುದ್ದಿಯಲ್ಲಿದೆ ಮತ್ತು ಸಾಕಷ್ಟು ಚರ್ಚೆಯಲ್ಲೂ ಕೂಡ ಇದೆ. ಒಬ್ಬ ಸೆಲೆಬ್ರಿಟಿಗಳ ಡಿವೋರ್ಸ್ ವಿಚಾರ ಇಷ್ಟು ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗೋದಕ್ಕೆ ಕಾರಣ ಏನು? ಈ ಹಿಂದೆ ಯಾರೂ ಡಿವೋರ್ಸ್ ಕೂಡ ಪಡೆದುಕೊಂಡಿಲ್ವಾ ಅಂತ ಒಂದಷ್ಟು ಜನರು ಮಾತನಾಡ್ಕೊಳ್ತಾ ಇದ್ದಾರೆ. ಗೆಳೆಯರೆ, ಇಲ್ಲಿ ಏನಾಗುತ್ತೆ ಅಂದರೆ, ಸಾಮಾನ್ಯವಾಗಿ ಸೆಲೆಬ್ರಿಟಿಗಳು ತಾವು ವಿಚ್ಛೇದನವನ್ನು ಪಡೆಯೋದನ್ನು ಅದನ್ನು ಮುನ್ಸೂಚನೆ ಮುಖಾಂತರ ಜನರಿಗೆ, ತಮ್ಮ ಅಭಿಮಾನಿಗಳಿಗಾಗಿರ್ಬೋದು ಅಥವಾ ಸಾರ್ವಜನಿಕರಿಗೆ ಅದನ್ನು ತಿಳಿಸಿಕೊಡ್ತಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಅವರ ಜೊತೆಗಿರುವ ಫೋಟೋಗಳನ್ನು ಡಿಲೀಟ್ ಮಾಡೋದು, ಅವರನ್ನು ಅನ್ಫಾಲೋ ಮಾಡೋದು, ಈ ತರಹ ಒಂದಷ್ಟು ಕೆಲಸಗಳನ್ನು ಮಾಡುವ ಮುಖಾಂತರ ಮುಂದೆ ನಾವು ವಿಚ್ಛೇದನವನ್ನು ಪಡೆದುಕೊಳ್ಳೋದಕ್ಕೆ ರೆಡಿ ಆಗ್ತಾ ಇದ್ದೇವೆ ಅನ್ನೋದರ ಒಂದು ಸುಳಿವನ್ನು ಕೊಡ್ತಾರೆ. ಆದರೆ ಚಂದನ್ ಶೆಟ್ಟಿ ಮತ್ತು ನಿವೇದಿತಾ ಗೌಡ ಅವರ ವಿಚಾರವೇ ಬೇರೆಯಾಗಿತ್ತು. ಆರು ದಿನಗಳ ಹಿಂದೆ ಒಟ್ಟಿಗೆ ಕಾಣಿಸ್ಕೊಂಡಂತಹ ಜೋಡಿ ಇದ್ದಕ್ಕಿದ್ದ ಹಾಗೆ ಸಡನ್ ಆಗಿ ಅವರು ನಾವು ಡಿವೋರ್ಸ್ ಪಡೆದುಕೊಳ್ತಾ ಇದ್ದೇವೆ, ಸಡನ್ ಆಗಿ ಕೋರ್ಟ್ ಹಾಲ್ಗೆ ಹಾಜರಿ ಆಗ್ತಾರೆ. ಕೋರ್ಟ್ ಹಾಲ್ನಲ್ಲೂ ಕೂಡ ಅಕ್ಕಪಕ್ಕನೇ ಕುಳಿತುಕೊಂಡಿರ್ತಾರೆ. ಕೋರ್ಟ್ಗೆ ಹೋಗುವಾಗ ಬರೋವಾಗ ಡಿವೋರ್ಸ್ ಸಿಕ್ಕ ಮೇಲೂ ಕೂಡ ಇಬ್ಬರು ಒಟ್ಟಿಗೆ ಕಾಣಿಸ್ಕೊಂಡಿದ್ದು ಇದು ಅಪರೂಪದ ಡಿವೋರ್ಸ್ ಅಂತಾನೆ ಹೇಳ್ಬೋದು. ಗೆಳೆಯರೆ, ಚಂದನ್ ಶೆಟ್ಟಿ ಹಾಗೂ ನಿವೇದಿತಾ ಗೌಡ ನಡುವೆ ಇರುವಂತಹ ಆ ಡಿವೋರ್ಸ್ ವಿಚಾರ ಬೇರೆ ಬೇರೆ ಕಾರಣಗಳಿಗೆ ಸುದ್ದಿ ಆಗ್ತಾ ಇದೆ. ಒಂದಷ್ಟು ಗಾಸಿಪ್ಗಳನ್ನು ಕೂಡ ಹರಡಿಸ್ತಾ ಇದ್ದಾರೆ. ಅವರಿಬ್ಬರ ಮಧ್ಯ ಈಗಾಗಲೇ ಮೂರನೇ ಎಂಟ್ರಿ ಆಗಿದೆ. ಮೂರನೆಯ ವ್ಯಕ್ತಿಯ ಎಂಟ್ರಿಯಿಂದ ಅವರಿಬ್ಬರ ಬಾಳಿನಲ್ಲಿ ಬಿರುಗಾಳಿ ಬೀಸಿದೆ ಅನ್ನುವಂತಹ ಸುದ್ದಿಗಳು ಕೂಡ ಹರಿದಾಡ್ತಾ ಇದ್ದಾವೆ. ಅದರ ಜೊತೆಗೆ ಮಗುವಿನ ವಿಚಾರಕ್ಕೂ ಕೂಡ ಸುದ್ದಿ, ಆ ಮಗುವಿನ ವಿಚಾರಕ್ಕೂ ಕೂಡ ಇವರು ಡಿವೋರ್ಸನ್ನು ಪಡೆದುಕೊಂಡಿದ್ದಾರೆ ಅನ್ನುವಂತಹ ವಿಚಾರಗಳು ಎಲ್ಲ ಕಡೆಗಳಲ್ಲಿ ಹರಿದಾಡ್ತಾ ಇವೆ. ಹಾಗಾದರೆ ಚಂದನ್ ಶೆಟ್ಟಿ ಹಾಗೂ ನಿವೇದಿತಾ ಗೌಡ ನಡುವಿನ ಡಿವೋರ್ಸ್ ವಿಚಾರಕ್ಕೆ ಅಸಲಿ ಕಾರಣ ಏನು? ಈ ವಿಚಾರವನ್ನು ಸ್ವತಃ ಚಂದನ್ ಹಾಗೂ ನಿವೇದಿತಾ ಅವರ ವಕೀಲರು ಸ್ಪಷ್ಟಪಡಿಸಿದ್ದಾರೆ. ಅವರಿಬ್ಬರು ಡಿವೋರ್ಸ್ ಪಡೆಯೋದಕ್ಕೆ ಕಾರಣಗಳು ಏನು ಅನ್ನೋದನ್ನ ಸ್ವತಃ ವಕೀಲರೇ ಸ್ಪಷ್ಟಪಡಿಸಿದ್ದಾರೆ. ಹಾಗಾದರೆ ವಕೀಲರು ಏನು ಹೇಳಿದ್ದಾರೆ ಆ ಎಲ್ಲ ವಿಚಾರವನ್ನು ನಿಮಗೆ ಹೇಳ್ತಾ ಹೋಗ್ತೀನಿ. ಗೆಳೆಯರೆ, ಚಂದನ್ ಶೆಟ್ಟಿ ಹಾಗೂ ನಿವೇದಿತಾ ಗೌಡ ಪರಸ್ಪರ ಪ್ರೀತಿಸಿ ಮದುವೆಯಾದವರು. ನಾಲ್ಕು ವರ್ಷಗಳಿಂದಲೂ ಕೂಡ ಇಬ್ಬರು ಜೊತೆಯಾಗಿಯೇ ಇದ್ದರು. ಅವರಿಬ್ಬರ ನಡುವೆ ಅಂತಹ ಅನ್ಯೋನ್ಯತೆಯೂ ಕೂಡ ಇತ್ತು. ಅವರಿಬ್ಬರು ದೂರ ಆಗುತ್ತಾರೆ ಅನ್ನುವಂತಹ ಸಣ್ಣ ಸುಳಿವೂ ಕೂಡ ಇರಲಿಲ್ಲ. ಯಾಕೆಂದರೆ ಆರು ದಿನಗಳ ಹಿಂದೆ ಕಾ ಹಿಂದೆ ಕೋಟಿ ಸಿನಿಮಾದ ಪ್ರೀ ರಿಲೀಸ್ ಇವೆಂಟ್ನಲ್ಲಿ ಒಟ್ಟಿಗೆ ಕಾಣಿಸ್ಕೊಂಡಿದ್ರು. ಆಗಲೂ ಕೂಡ ಅವರು ನಗುನಗುತ್ತಾನೆ ಇದ್ರು. ಸೊ ಇದನ್ನೆಲ್ಲ ನೋಡಿದಂತಹ ಜನರು ಸಡನ್ ಆಗಿ ಯಾಕೆ ಈ ನಿರ್ಧಾರವನ್ನು ತೆಗೆದುಕೊಂಡ್ರು? ಇದು ಕೇವಲ ಜನರಿಗಷ್ಟೇ ಅಲ್ಲ, ಚಂದನ್ ಶೆಟ್ಟಿ ಅವರ ಆಪ್ತರಿಗೂ ಕೂಡ ಇದು ಶಾಕ್ ಆಗಿದೆ. ಯಾಕೆಂದರೆ ಆಪ್ತರಿಗೂ ಕೂಡ ಚಂದನ್ ಶೆಟ್ಟಿ ಈ ವಿಚಾರವನ್ನು ಹೇಳ್ಕೊಂಡಿರಲಿಲ್ಲ. ಚಂದನ್ ಶೆಟ್ಟಿ ಅವರ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿರುವಂತಹ ಧ್ರುವ ಸರ್ಜಾ ಅವರಾಗಿರ್ಬೋದು, ಪ್ರಥಮ್ ಆಗಿರ್ಬೋದು, ಹಾಗೆ ಅವರ ಒಂದಷ್ಟು ಸ್ನೇಹಿತರಿದ್ದಾರೆ. ಸೊ ಅವರಿಗೂ ಕೂಡ ಈ ವಿಚಾರ ಅವರು ಹೇಳೇ ಇರಲಿಲ್ಲ. ಸಡನ್ ಆಗಿ ಹೀಗ್ಯಾಕಾಯಿತು ಅಂತ ಎಲ್ಲರೂ ಯೋಚನೆ ಮಾಡ್ತಾ ಇರಬೇಕಾದ್ರೆ ಅವರಿಬ್ಬರ ಪರವಾಗಿ ಅಥವಾ ಅವರಿಬ್ಬರಿಗೆ ಡಿವೋರ್ಸ್ ಕೊಡಿಸೋಕೆ ಮಧ್ಯಸ್ಥಿಕೆಯನ್ನು ವಹಿಸಿದಂತಹ ವಕೀಲರು ಒಂದು ಸತ್ಯವನ್ನ ಬಾಯ್ಬಿಟ್ಟಿದ್ದಾರೆ. ಏನದು ವಕೀಲರು ಹೇಳಿದ್ದು ಅಂದರೆ, ಗೆಳೆಯರೇ, ಇದು ಇಂದು ನಿನ್ನೆಯದಲ್ಲ, ಸಡನ್ ಆಗಿ ಈ ವಿಚಾರ ಅಥವಾ ಈ ಡಿವೋರ್ಸ್ನ ಪಡೆದುಕೊಳ್ಬೇಕಾಗಿರುವಂತಹ ವಿಚಾರ ಸಡನ್ ಆಗಿ ಬಂದಿದ್ದಲ್ಲ.
ಕಳೆದ ಒಂದು ವರ್ಷಗಳಿಂದಲೂ ಕೂಡ ಚಂದನ್ ಹಾಗೂ ನಿವೇದಿತಾ ನಡುವೆ ಎಲ್ಲ ವಿಚಾರಗಳಿಗೂ ಕೂಡ ಭಿನ್ನಾಭಿಪ್ರಾಯ ಇತ್ತು. ಸಣ್ಣ ಸಣ್ಣ ವಿಚಾರಗಳಿಗೂ ಕೂಡ ಇವರಿಬ್ಬರ ನಡುವೆ ಮನಸ್ತಾಪಗಳು ಆಗ್ತಾ ಇತ್ತು ಅಂತ ಹೇಳಿದ್ರು. ಒಂದು ವರ್ಷದಿಂದ ಅವರಿಬ್ಬರ ಫ್ಯಾಮಿಲಿಯವರು ಕೂಡ ಅವರನ್ನು ಮತ್ತಷ್ಟು ಹತ್ತಿರ ಸೇರಿಸೋಕೆ ಟ್ರೈ ಕೂಡ ಮಾಡಿದ್ರು, ಪ್ರಯತ್ನವನ್ನು ಕೂಡ ಮಾಡಿದ್ರು. ಆದರೆ ಕೊನೆಗೆ ಅದು ಯಾವುದೂ ಕೂಡ ಆಗದೆ ಕೊನೆಗೆ ಅವರಿಬ್ಬರು ನಾವು ಡಿವೋರ್ಸನ್ನು ಪಡೆದುಕೊ ಪಡೆದುಕೊಳ್ತೀವಿ, ನಮ್ಮಿಬ್ಬರಿಗೂ ಮಾನಸಿಕವಾದಂತಹ ನೆಮ್ಮದಿ ಬೇಕು ಅನ್ನುವಂತಹ ಕಾರಣಕ್ಕೆ ನಾವು ಡಿವೋರ್ಸ್ ಪಡೆದುಕೊಳ್ತೀವಿ ಅಂತ ನಿರ್ಧಾರಕ್ಕೆ ಬಂದ ನಂತರ ನಿನ್ನೆ ಸಾರಿ ಮೊನ್ನೆ ಅವರು ಡಿವೋರ್ಸ್ಗೆ ಅರ್ಜಿ ಹಾಕ್ತಾರೆ. ನಿನ್ನೆ ಅವರಿಗೆ ವಿಚ್ಛೇದನ ಮಂಜೂರಾಗುತ್ತೆ. ಒಂದೇ ದಿನದಲ್ಲಿ ಇದೆಲ್ಲ ಹೇಗೆ ಸಾಧ್ಯ ಅಂತಲೂ ಕೂಡ ನಿಮಗೆ ಡೌಟ್ ಬರ್ಬೋದು ಗೆಳೆಯರೆ. ಈ ಪರಸ್ಪರ ಡಿವೋರ್ಸ್ ಅಂದರೆ ಮ್ಯೂಚುವಲ್ ಡಿವೋರ್ಸ್ ಏನಿದೆಯಲ್ಲ, ಇದರಲ್ಲಿ ಇಬ್ಬರೂ ಕೂಡ ಒಪ್ಪಿದರೆ ಯಾವುದೇ ವಾದ ವಿವಾದಗಳು ಏನೂ ಕೂಡ ಇರೋದಿಲ್ಲ. ಜಡ್ಜ್ ಒಂದು ಬಾರಿ ಕೇಳ್ತಾರೆ, ನೀವಿಬ್ಬರು ಪರಸ್ಪರ ಒಪ್ಪಿದ್ದೀರಾ, ಅವರ ನಡುವೆ ಒಂದು ಮಧ್ಯಸ್ಥಿಕೆ ಸಮಾಲೋಚನೆ ಕೇಂದ್ರವೂ ಕೂಡ ಇರುತ್ತೆ. ಅದೆಲ್ಲವೂ ಕೂಡ ಆದ ನಂತರ ಆ ಮಧ್ಯಸ್ಥಿಕೆ ಸಮಾಲೋಚನೆ ನಡೆದೂ ಕೂಡ ಇಲ್ಲ, ನಮಗೆ ಡಿವೋರ್ಸ್ ಬೇಕೇ ಬೇಕು ಅಂದಾಗ ಈಸಿಯಾಗಿ ಡಿವೋರ್ಸ್ ಸಿಗುತ್ತೆ. ಇದು ಕಾನೂನು ಪ್ರಕ್ರಿಯೆ. ಇನ್ನು ಚಂದನ್ ಮತ್ತು ನಿವೇದಿತಾ ಅವರ ವಿಚಾರಕ್ಕೆ ಬರ್ತೀನಿ ಗೆಳೆಯರೆ. ಚಂದನ್ ಶೆಟ್ಟಿ ಹಾಸನದಲ್ಲಿ ಹುಟ್ಟಿ ಬೆಳೆದಂತಹ ಹುಡುಗ, ಸಾಮಾನ್ಯ ಕುಟುಂಬದಂಥ ಕುಟುಂಬದಲ್ಲಿ ಬೆಳೆದ ಹುಡುಗ. ಯಾವುದೇ ರೀತಿಯಾದಂತಹ ಐಷಾರಾಮಿ ಆಗಿರ್ಬೋದು, ಫ್ಯಾಷನ್ ಆಗಿರ್ಬೋದು, ಇದ್ಯಾವುದೂ ಕೂಡ ನೋಡದ ಹುಡುಗ. ಅದರ ಜೊತೆಗೆ ಕಷ್ಟಪಟ್ಟು ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ತಮ್ಮನ್ನು ತಾವು ಗುರುತಿಸಿಕೊಂಡವರು. ಚಂದನ್ ಶೆಟ್ಟಿ ಒಬ್ಬ ಮಧ್ಯಮ ವರ್ಗದ ಕುಟುಂಬದಿಂದ ಬಂದಂಥ ಹುಡುಗ. ಮಧ್ಯಮ ವರ್ಗದ ಕುಟುಂಬದಿಂದ ಬಂದಂತಹ ಹುಡುಗರಿಗೆ ಒಂದು ರೀತಿಯಾದಂತಹ ಆಲೋಚನೆ ಕೂಡ ಇರುತ್ತೆ. ಅದರ ಜೊತೆಗೆ ಚಂದನ್ ಶೆಟ್ಟಿ ಅವರ ವಯಸ್ಸು ಈಗ ಮೂ ಅಂದರೆ ಮದುವೆ ಆಗುವಂತಹ ಸಮಯದಲ್ಲಿ ಮೂವತ್ತ್ಮೂರು. ಚಂದನ್ ಹಾಗೂ ನಿವೇದಿತಾ ನಡುವಿನ ವಯಸ್ಸಿನ ಅಂತರ ಹನ್ನೊಂದು ವರ್ಷ ಡಿಫ್ರೆನ್ಸ್ ಗೆಳೆಯರೆ, ಆಲ್ಮೋಸ್ಟ್ ಒಂದು ಜನ್ರೇಷನ್ ಗ್ಯಾಪ್. ಸೊ ಈ ಒಂದು ಜನ್ರೇಷನ್ ಗ್ಯಾಪ್ನವರು ಥಿಂಕ್ ಮಾಡುವಂತಹ ರೀತಿಯೇ ಬದಲಾಗಿರುತ್ತೆ. ಈ ಎರಡು ಸಾವಿರದ ನಂತರ ಹುಟ್ಟಿದಂತಹ ಮಕ್ಕಳು ಥಿಂಕ್ ಮಾಡುವಂತಹ ರೀತಿಯೇ ಬೇರೆ ಆಗಿರುತ್ತೆ. ಆ ಒಂದು ಕಾರಣಕ್ಕಾಗಿ ಇವರಿಬ್ಬರ ನಡುವೆ ಪರಸ್ಪರ ಭಿನ್ನಾಭಿಪ್ರಾಯಗಳು ಕೂಡ ಉಂಟಾಗಿದ್ವು. ಇನ್ನು ಚಂದನ್ ಶೆಟ್ಟಿ ಮತ್ತು ನಿವೇದಿತಾ ಗೌಡ ಅವರ ಡಿವೋರ್ಸ್ಗೆ ಅಸಲಿ ಕಾರಣ ಏನು ಅನ್ನೋದನ್ನು ಹುಡುಕ್ತಾ ಹೋಗೋದಾದರೆ, Niveditha Gowda ಅವರಿಗಿದ್ದಂತಹ ಅತಿಯಾದ ಸೋಷಿಯಲ್ ಮೀಡಿಯಾ ಕ್ರೇಜ್ ಅಂತೆ. ಹೌದು ಗೆಳೆಯರೆ, Niveditha Gowda ಆಗಾಗ ಕೆಲವು ರೀಲ್ಸ್ಗಳ ಮುಖಾಂತರ ಅಥವಾ ಆಗಾಗ ಕೆಲವು ವಿಡಿಯೋಗಳ ಮುಖಾಂತರ ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಅಂದರೆ ತುಂಬ ಚರ್ಚೆಗೆ ಗ್ರಾಸವಾಗ್ತಾ ಇದ್ರು. ಅದರಲ್ಲಿ ಅವರ ಒಂದಷ್ಟು ರೀಲ್ಸ್ಗಳಿಗೆ ತೀರಾ ಅಂದರೆ ತೀರಾ ಕೆಟ್ಟದಾಗಿರುವಂತಹ ಕಮೆಂಟ್ಗಳು ಬರ್ತಾ ಇದ್ವು. ಇನ್ನು ಒಂದಷ್ಟು ಜನರಿಗೆ ಆ ಒಂದು ಚಂದನ್ ಶೆಟ್ಟಿ ಅವರ ಬಗ್ಗೆ ನಿವೇದಿತಾ ಗೌಡ ಅವರ ರೀಲ್ಸ್ಗಳಿಗೆ ಹೋಗಿ ಕಮೆಂಟ್ ಮಾಡ್ತಾ ಇದ್ರು. ಇವರಿಗೆ ಲಂಗ್ ಲಗಾಮ್ ಹಾಕೋರು ಯಾರೂ ಇಲ್ಲ, ಗಂಡ ಆದವನು ಸುಮ್ಮನೆ ಕೂತ್ಕೊಂಡಿದ್ದಾನೆ, ಈ ತರಹದ ವಿಚಾರಗಳಲ್ಲಿ ಕಮೆಂಟ್ ಬರ್ತಾ ಇದ್ದು. ಇದು ಚಂದನ್ ಶೆಟ್ಟಿ ಅವರಿಗೆ ತಡೆದುಕೊಳ್ಳೋದಕ್ಕಾಗಲಿಲ್ಲ.
ಅವರ ಫ್ಯಾಮಿಲಿಯವ್ರಿಗೂ ಕೂಡ ಇದು ತಡೆದುಕೊಳ್ಳೋದಕ್ಕೆ ಆಗ್ತಾ ಇರಲಿಲ್ಲ. ಯಾಕೆಂದರೆ ಮನೆಯ ಸೊಸೆ ಪದೇ ಪದೇ ಈ ರೀತಿಯಾಗಿ ಚರ್ಚೆಯಾಗೋದು ಚಂದನ್ ಶೆಟ್ಟಿ ಅವರ ತಂದೆ ತಾಯಿಗೂ ಕೂಡ ಇರಿಸು ಮುರುಸು ಉಂಟಾಗ್ತಾ ಇತ್ತು. ಈ ಬಾರಿ ಅನೇಕ ಬಾರಿ ಅವರು ಚಂದನ್ ಶೆಟ್ಟಿ ಅವರಿಗೆ ಇದನ್ನು ಕಂಟ್ರೋಲ್ ಮಾಡುವಂತೆ ಕೂಡ ಹೇಳಿದ್ದಾರೆ. ಆದರೆ ಅವರಿಬ್ಬರ ನಡುವಿನ ವಯಸ್ಸಿನ ಅಂತರ, ಈಗಿನ ಜನ್ರೇಷನ್ ಹೆಣ್ಮಕ್ಳು ಯಾರು ಹೇಳಿದರೂ ಕೂಡ ಕಂಟ್ರೋಲ್ ಮಾಡ್ಕೊಳ್ಳೋದಿಲ್ಲ, ನಮಗೆ ಫ್ರೀಡಮ್ ಇದೆ ಅಂತ ಅಂದುಕೊಂಡು ಬಿಡ್ತಾರೆ. ಇದೇ ಚಂದನ್ ಶೆಟ್ಟಿ ಮತ್ತು Niveditha Gowda ನಡುವೆ ಆಗಿರುವಂತಹ ವಿಚಾರ. ಒಂದಷ್ಟು ರೀಲ್ಸ್ ವಿಡಿಯೋಗಳಿಂದಲೇ ಇವರಿಬ್ಬರು ಕೂಡ ದೂರ ಆಗೋದಕ್ಕೆ ನಿರ್ಧಾರ ಮಾಡಿದ್ರು. ಅವರೇ Niveditha Gowda ಯೋಚನೆ ಮಾಡುವಂತಹ ರೀತಿಯೇ ಬೇರೆ, ಚಂದನ್ ಶೆಟ್ಟಿ ಯೋಚನೆ ಮಾಡ್ತಾ ಇರುವಂತಹ ರೀತಿಯೇ ಬೇರೆ. ಆ ಒಂದು ಕಾರಣಕ್ಕಾಗಿ ಇವರಿಬ್ಬರ ನಡುವೆ ಡಿವೋರ್ಸ್ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನೊಂದು ಗೆಳೆಯರೆ, ಪ್ರಮುಖವಾಗಿ ಇಲ್ಲಿ ಮತ್ತೊಂದು ಹೆಸರು ಕೇಳಿ ಬರ್ತಾ ಇದೆ, ಅದು ಸೃಜನ್ ಲೋಕೇಶ್ ಅವರ ಹೆಸರು. ಇದು ಒಂದು ರೀತಿಯಾಗಿ ಏನು ಹೇಳೋದಕ್ಕಾಗೋದಿಲ್ಲ. ಕೆಲವರು ಸುಮ್ಮನೆ ಏನಾಗಿ ಕಮೆಂಟ್ ಕೂಡ ಮಾಡ್ತಾರೆ. ಒಂದಷ್ಟು ಕಮೆಂಟ್ಗಳನ್ನು ನಾನು ಕೂಡ ಗಮನಿಸಿದೆ. ಚಂದನ್ ಶೆಟ್ಟಿ ಮತ್ತು Niveditha Gowda ಅವರು ತಾವು ಡಿವೋರ್ಸನ್ನು ಪಡೆದುಕೊಂಡಿದ್ದೇವೆ ಅಂತ ಏನೋ ಒಂದು ಅಧಿಕೃತವಾಗಿ ಘೋಷಣೆ ಮಾಡ್ತಾರಲ್ಲ, ಆ ಒಂದು ಪೋಸ್ಟ್ನಲ್ಲಿ ಕೆಳಗೆ ಒಂದಷ್ಟು ಕಮೆಂಟ್ಗಳನ್ನು ಗಮನಿಸಿದೆ. ಅಲ್ಲಿ ಒಂದಷ್ಟು ರೋಗಿಷ್ಠ ಮನಸ್ಸುಗಳು ಸೃಜನ್ ಲೋಕೇಶ್ ಅವರ ಹೆಸರನ್ನು ಇಲ್ಲಿ ಮಧ್ಯೆ ತಂದು ಗಾಸಿಪ್ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಆ ರೀತಿಯಾಗಿ ಏನೂ ಇಲ್ಲ. ಸೃಜನ್ ಮತ್ತು Niveditha Gowda ಅವರ ನಡುವೆ ಒಂದು ಒಳ್ಳೆಯ ಸ್ನೇಹ ಇದೆ. ಸೃಜನ್ ಚಂದನ್ ಶೆಟ್ಟಿ ಅವ್ರಿಗೂ ಕೂಡ ಆತ್ಮೀಯ ಸ್ನೇಹಿತ. ಅದನ್ನು ಬಿಟ್ಟರೆ ಇಲ್ಲಿ ಬೇರೆ ಯಾವುದೇ ತರಹದ ವಿಚಾರಗಳನ್ನು ಕಲ್ಪಿಸಿಕೊಳ್ಳೋದಕ್ಕೆ ಆಗೋದಿಲ್ಲ. ಯಾಕಂದರೆ ಅವರಿಬ್ಬರು ಸ್ನೇಹಿತರು. ಆ ಕೆಟ್ಟದಾಗಿ ಕಮೆಂಟ್ ಮಾಡುವವರ ವಿಚಾರವನ್ನು ಅಲ್ಲಿಗೆ ಬಿಡೋಣ. ಇನ್ನು ಅವರಿಬ್ಬರ ನಡುವೆ ಡಿವೋರ್ಸ್ ವಿಚಾರದ ಅಸಲಿ ಕಾರಣ ಏನು ಅಂದರೆ, ನಿವೇದಿತಾ ಗೌಡಗೆ ಇದ್ದಂತಹ ಅತಿಯಾದ ಸೋಷಿಯಲ್ ಮೀಡಿಯಾ ಕ್ರೇಜ್ ಮತ್ತು ತುಂಬ ಅಂದರೆ ತುಂಬ ಪಾಸ್ಟ್ ಲೈಫನ್ನ ಅವರು ಬದುಕಬೇಕು ಅಂತ ಆಸೆ ಪಡ್ತಾ ಇದ್ರು. ಆದರೆ ಚಂದನ್ ಶೆಟ್ಟಿ ಅವರಿಗೆ ಅದ್ಯಾವುದೂ ಕೂಡ ಇಷ್ಟ ಇರಲಿಲ್ಲ. ಯಾಕೆಂದರೆ ಅವರಿಗೆ ತಮ್ಮದೇ ಆದಂತಹ ಒಂದು ಫ್ಯಾಮಿಲಿ ಇತ್ತು. ಆ ಫ್ಯಾಮಿಲಿಗೆ ಇರಿಸು ಮುರಿಸನ್ನು ತಂದು ತರಬಾರದು ಅನ್ನುವಂತಹ ಆಲೋಚನೆ ಚಂದನ್ ಶೆಟ್ಟಿ ಅವರದ್ದಾಗಿತ್ತು. ಈ ಒಂದು ಕಾರಣಕ್ಕಾಗಿ ಪದೇ ಪದೇ ಅವರಿಬ್ಬರ ಮಧ್ಯ ಜಗಳ, ಮನಸ್ತಾಪಗಳು ಇವೆಲ್ಲವೂ ಕೂಡ ಆಗ್ತಾ ಇದ್ವು. ಸೊ ಇದು ಇನ್ನೂ ಮುಂದುವರೆದರೆ ನಮ್ಮಿಬ್ಬರ ಜೀವನವೂ ಕೂಡ ಹಾಳಾಗತ್ತೆ, ನನ್ನ ಕರಿಯರ್ ಕೂಡ ಹಾಳಾಗತ್ತೆ, ಅವಳ ಕರಿಯರ್ ಕೂಡ ಹಾಳಾಗತ್ತೆ ಅಂತ ಯೋಚನೆ ಮಾಡಿ ಇಬ್ಬರು ಈ ನಿರ್ಧಾರಕ್ಕೆ ಬಂದಿದ್ದಾರೆ. ಅವರಿಬ್ಬರ ಮುಂದಿನ ಜೀವನ ಶುಭಕರವಾಗಿರಲಿ. ಚಂದನ್ ಶೆಟ್ಟಿ ಕೂಡ ಲೈವ್ ವಿಡಿಯೋ ಮಾಡಿ ಯಾಕೆ ವಿಚ್ಛೇದನವನ್ನು ಪಡೆದ್ರು ಅನ್ನೋದನ್ನು ಸ್ವತಃ ಅವರು ಕೂಡ ಹೇಳ್ಕೊಂಡಿದ್ದಾರೆ. Niveditha Gowda ಅವರನ್ನು ನೆನೆಸಿಕೊಂಡು ಅವರ ಜೊತೆಗಿದ್ದಂತಹ ಈ ಆರು ವರ್ಷಗಳು, ಅಂದರೆ ಮದುವೆಗೂ ಮುಂಚೆ ಪ್ರೀತಿಯಲ್ಲಿ ಎರಡು ವರ್ಷ, ಮದುವೆ ನಾಲ್ಕು ವರ್ಷ, ಒಟ್ಟಾರೆಯಾಗಿ ಈ ಆರು ವರ್ಷಗಳ ಅವರ ಜೊತೆಯಲ್ಲಿದ್ದಂತಹ ಜೀವನವನ್ನು ನೆನೆಸ್ಕೊಂಡು ಕಣ್ಣೀರು ಕೂಡ ಹಾಕಿದ್ದಾರೆ. ನಿಜಕ್ಕೂ ಕೂಡ ಬೇಸರ ಆಗತ್ತೆ. ಚಂದನ್ ಶೆಟ್ಟಿ ಯಾವುದೇ ರೀತಿಯಾದಂತಹ ಕಾಂಟ್ರವರ್ಸಿ ಮಾಡ್ಕೊಂಡವರಲ್ಲ. ಯುವ ದಸರಾ ಟೈಮ್ನಲ್ಲಿ ನಿವೇದಿತಾ ಗೌಡಗೆ ಪ್ರಪೋಸ್ ಮಾಡಿದ್ದನ್ನು ಬಿಟ್ಟರೆ ಬೇರೆ ಯಾವುದೇ ರೀತಿಯಾದಂತಹ ಕಾಂಟ್ರವರ್ಸಿ ಅವರ ಮೇಲೆ ಇರಲಿಲ್ಲ. ಒಟ್ಟಾರೆಯಾಗಿ ಚಂದನ್ ಶೆಟ್ಟಿ ಮತ್ತು Niveditha Gowda ದೂರ ಆಗ್ತಾ ಇದ್ದಾರೆ. ಅವರ ಮುಂದಿನ ಜೀವನ ಶುಭಕರವಾಗಿರಲಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಕರ್ನಾಟಕ.